Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇಬ್ಬರು ಕೂಡ ಬಂದು ಹಾಯ್ ಹಾಯ್ ಅಂತ ಹಾಯ್ ಅಂತ ಅಂತಿದ್ರು. ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಹಾಗೆ ನಾನು ವೀಡಿಯೋ ಮಾಡ್ತಿದ್ದಲ್ಲ, ಹಾಗಾಗಿ ಇಬ್ಬರು ಬಂದು ಕೂಡ ಹಾಯ್ ಹಾಯ್ ಅಂತಿದ್ರು. ಇಬ್ಬರು ಕೂಡ ಹೇಗೋ ಆಟ ಆಡ್ತಾಯಿದ್ರು. ಹಾಗೆ ಸಾಯಂಕಾಲ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸಾಯಂಕಾಲ ಸ್ವಲ್ಪ ಶುಂಠಿ ಟೀನ ಇಡೋಣ ಅಂದ್ಬಿಟ್ಟು ಶುಂಠಿ ಸ್ವಲ್ಪ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಮಳೆಗಾಲ ಬಂತು ಅಂದರೆ ಈ ಕಾಫಿ ಇಲ್ಲ ಶುಂಠಿ ಟೀ, ಏಲಕ್ಕಿ ಅಂದರೆ ಮಸಾಲೆ ಟೀಗಳೆಲ್ಲ ತುಂಬಾ ನೆನಪಾಗ್ತವೆ. ಹಾಗಾಗಿ ಸ್ವಲ್ಪ ಮನೇಲಿ ಶುಂಠಿ ಇತ್ತಲ್ಲ, ಹಾಗಾಗಿ ಶುಂಠಿ ಟೀನೇ ಇಡೋಣ ಅಂದ್ಬಿಟ್ಟು ಇವಾಗ ಶುಂಠಿ ಟೀನ ಇಡ್ತಾಯಿದ್ದೀನಿ. ನನಗೆ ಕಾಫಿ ಇಷ್ಟ, ನಮ್ಮ ಮನೇಲಿ ಟೀ ಇಷ್ಟ. ಹಾಗಾಗಿ ಅವ್ರಿಗೋಸ್ಕರ ಅಂತಲೇ ನೆಕ್ಸ್ಟ್ ನಾನು ಕಾಫಿನ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಇವಾಗ ಶುಂಠಿ ಟೀನ ಮಾಡೋಣ ಅಂತ ಸ್ವಲ್ಪ ಇವಾಗ ಶುಂಠಿ ಟೀಗೆ ಇಡ್ತಾಯಿದ್ದೀನಿ. ಅಂದರೆ ಮಕ್ಕಳು ಕೂಡ ಕಾಫಿ ಇಟ್ಟರೆ ಅವರು ಕೂಡ ಕುಡಿತಾರೆ. ಆದರೆ ಮಕ್ಳಿಗೆ ಜಾಸ್ತಿ ರೂಢಿ ಮಾಡಿಸ್ಬಿಟ್ರೆ ಅವರು ಅದನ್ನೇ ಕಲ್ತ್ಕೊಂಡ್ಬಿಡ್ತಾರೆ. ಹಾಗಾಗಿ ನಾನು ನಿಮಗೆ ಟೀ ಕೊಡಲ್ಲ ಅಂತ ಹೇಳ್ತಾ ಇರ್ತೀನಿ. ಆದರೂ ಕೂಡ ಬನ್ನು ಇಲ್ಲ ಬಿಸ್ಕೆಟ್ ನೋಡಿದ್ರೆ ಸಾಕು, ನಮಗೂ ಟೀ ಅಂತಿರ್ತಾರೆ. ಆದರೂ ಕೂಡ ಅವ್ರು ಎಷ್ಟೇ ಹಠ ಮಾಡಿದ್ರು ಕೂಡ ಟೀ ಕೊಡಲ್ಲ ಅವ್ರಿಗೆ, ಎಷ್ಟೇ ಇದು ಮಾಡಿದ್ರು ಕೂಡ. ಆದರೂ ಕೂಡ ನಮ್ಮ ಮಾವ ಒಂದೊಂದು ಸತಿ ಇದ್ದಾಗ ಅಂತೂ ನಮ್ಮ ಮಾವನ ಹತ್ರ ಹೋಗಿ ಕೇಳಿ ಹೋಗಿ ಮಾವ ನಂಗೆ ಹೇಳ್ತಾರೆ, ಆಮೇಲೆ ಕೊಡಮ್ಮ ಒಂದು ಸ್ವಲ್ಪ ಏನಾಗಲ್ಲ ಅಂತ ಹೇಳ್ತಾರೆ. ಅವಾಗ ಕೊಡಲೇಬೇಕಾಗುತ್ತೆ, ಆ ಥರ ಮಾಡ್ತಾರೆ ಮಕ್ಕಳು. ಹಾಗೆ ಸಾಯಂಕಾಲ ಆಗೇ ಬಿಡ್ತು. ನಾನು ಕೂಡ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ದೀಪ ಎಲ್ಲ ಹಚ್ಚಿ ಬಂದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಮಳೆ ಬರ್ತಾಯಿದೆ ಬಾ, ಸ್ವಲ್ಪ ಮರಿಗಳೆಲ್ಲ ಹೊರಗಡೆನೇ ಇದೆ, ಒಳಗಡೆ ಕೂಡ ಹಾಕ್ಬಿಡೋಣ, ಇಲ್ಲಾಂದರೆ ಮಳೆ ಬಂದರೆ ನೆಂದೋಗ್ಬಿಟ್ರೆ ಅವಕ್ಕೂ ಕೂಡ ಕೆಮ್ಮು ನೆಗಡಿ, ನಮಗೆ ಹೇಗೆ ಮಳೆ ಬಂದು ನೆಂದರೆ ನಮಗೆ ಹೇಗೆ ಪ್ರಾಬ್ಲಮ್ ಆಗುತ್ತೋ ಮರಿಗಳಿಗೂ ಕೂಡ ಹಾಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ರಲ್ಲ. ಹಾಗಾಗಿ ಓಡೋಡಿ ಬಂದು ಮರಿಗಳನ್ನೆಲ್ಲ ಎತ್ಕೊಂಡೋಗಿ ಒಳಗಡೆ ಬಿಡ್ತಾಯಿದ್ದೀನಿ. ಅವು ಒಂದು ಬಿಟ್ಟರೆ ಸಾಕು, ಒಂದೊಂದೇ ಈಚೆ ಬರ್ತಾ ಇದ್ದಾವೆ. ಅದು ಒಳಗಡೆ ಎಷ್ಟೇ ಕೂಡಾಕಿದ್ರು ಕೂಡ ಒಳಗಡೆನೇ ಇರ್ತಾ ಇರಲಿಲ್ಲ. ಹಾಗೆ ಸೋನಿ ಕೂಡ ಅಲ್ಲಿ ನಿಂತ್ಕೊಂಡು ಅವಳೇ ವೀಡಿಯೋ ಮಾಡ್ತಾಯಿದ್ಲು. ಅವಳು ಸರಿಯಾಗಿ ವೀಡಿಯೋನೇ ಮಾಡಿಲ್ಲ, ಕೈಯೆಲ್ಲ ಅಡ್ಡ ಹಾಕೋದು ಆ ಥರ ಎಲ್ಲ ಮಾಡಿಬಿಟ್ಟಿದ್ದಾಳೆ. ಎಷ್ಟೋ ವೀಡಿಯೋ ಮಾಡಿದ್ದಾಳೆ, ಅದರಲ್ಲೆಲ್ಲ ಎಡಿಟ್ ಮಾಡಿದ್ರು ಕೂಡ ಒಂದೊಂದು ಹಾಗೆ ಉಳ್ದೋಗ್ಬಿಟ್ಟಿದೆ. ಹಾಗೆ ಅವಳ ಹತ್ರ ಸ್ವಲ್ಪ ಫೋನ್ ಇಸ್ಕೊಂಡು ಹಂಗಲ್ಲ ಹಿಂಗೆ ಮಾಡಿ ಅಂದರೂ ಕೂಡ ಮಾತು ಕೇಳದೆ ಹೆಂಗೆ ಹೆಂಗೆ ಬೇಕು ಹಂಗಂಗೆ ವೀಡಿಯೋ ಮಾಡಿಕೊಂಡಿದ್ದಾಳೆ. ಮರಿ ಹಿಡಿಯೋಕ್ಕೆ ಸೋನಿನೇ ಬೆಸ್ಟು. ಅದೊಂದು ಮರಿ ಇದೆಯಲ್ಲ, ಅದನ್ನಂತೂ ಹಿಡಿಯೋಕ್ಕೆ ಆಗಲ್ಲ. ಆ ಸೋನಿ ಮಾತ್ರ ಫಸ್ಟು ಹೋಗಿ ಹಿಡಿದ್ಬಿಡ್ತಾಳೆ. ಆ ಮರಿನ ಹೇಗೋ ಕೂಡಾಕ್ಬಿಟ್ಟಿದ್ದೀವಿ. ಇನ್ನು ದೊಡ್ಡ ಮರಿ ಎಲ್ಲ ಸ್ವಲ್ಪ ಗರ್ಭ ಆಗಿರೋ ಅಂದರೆ ಪ್ರೆಗ್ನೆಂಟ್ ಇರೋ ಹೆಣ್ಮರಿಗಳನ್ನೆಲ್ಲ ಸ್ವಲ್ಪ ಹಿಂದೆ ಒಳಗಡೆ ಅಂದರೆ ಕೆಳಗಡೆ ಇಳಿಸ್ತೀವಿ. ಅಲ್ಲಿ ಒಳಗಡೆ ಬಿಡಲ್ಲ ಶೆಡ್ ಒಳಗಡೆ. ಅಂದರೆ ದೊಡ್ಡ ಮೇಕೆ ಇದಾವಲ್ಲ ಅದನ್ನೆಲ್ಲ ಗುದ್ಬಿಡ್ತವೆ ಅಂದ್ಬಿಟ್ಟು ಕೆಳಗಡೆ ಬಿಟ್ಟಿರ್ತೀವಲ್ಲ, ಅದನ್ನೆಲ್ಲ ಇವಾಗ ಮೇಲ್ಗಡೆನೇ ಬಿಡ್ತೀವಿ. ಅಂದರೆ ಅವಾಗೆಲ್ಲ ಕಟ್ಟಾಕ್ಬಿಟ್ಟು ಇವ್ರನ್ನ ಬಿಡ್ತೀವಿ, ಇಲ್ಲಾಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಎರಡು ಮರಿನ ಇವಾಗ ಒಳಗಡೆ ಬಿಡ್ತಾಯಿದ್ರು. ಹಾಗೆ ಅದನ್ನು ಹೋದ ತಕ್ಷಣ ಬಾಗ್ಲು ಹಾಕ್ಕೊಂಬಿಡು, ಇಲ್ಲ ಚಿಕ್ಕ ಮರಿ ಕೂಡ ಬಂದುಬಿಡ್ತವೆ ಅಂದ್ರಲ್ಲ, ಹಾಗಾಗಿ ಸ್ವಲ್ಪ ಅಲ್ಲೇ ನಿಂತ್ಕೊಂಡಿದ್ದೆ ಶೆಡ್ ಹತ್ರ. ಅಷ್ಟರಲ್ಲಿ ಅವು ಕೂಡ ನಮ್ಮ ಮನೆಯವ್ರು ಹಿಂದೆಯಿಂದ ಹತ್ಸಿದ್ರು. ನಾನು ಕೂಡ ಇವಾಗ ಅದನ್ನು ಬಾಗ್ಲು ಹಾಕ್ಕೊಂಡು ಬಂದೆ. ಹಾಗೆ ಸೋನಿ ಮತ್ತು ಮಾವ ಚಿಕ್ಕ ಮಾವರೆಲ್ಲ ಕೂತ್ಕೊಂಡು ಆಟ ಆಡ್ತಾಯಿದ್ರು. ಅಂದರೆ ಮಕ್ಕಳನ್ನೆಲ್ಲ ಆಟ ಆಡಿಸ್ತಾಯಿದ್ರು ಮಾವ.
ಅಷ್ಟರಲ್ಲಿ ನಮ್ಮ ಮನೆಯವರು ಒಳಗಡೆ ಎಲ್ಲ ಕಟ್ತಾಯಿದ್ರು ಮರಿನ. ಸೋನಿ ಫೋನ್ ಕೊಡು ಅಂದರೂ ಕೂಡ ಕೊಡ್ತಾ ಇರಲಿಲ್ಲ. ನಾನೇ ವೀಡಿಯೋ ಮಾಡ್ತೀನಿ ಅಂತ, ಹೆಂಗೆ ಹೆಂಗೆ ಬೇಕು ಹಂಗಂಗೆ ಮಾಡಿದ್ಯಾ ಕೊಡು, ಏನು ಬೇಡ ನಾನೇ ಇಟ್ಕೊತೀನಿ ಅಂತ ಅವಳ ಹತ್ರ ಇಸ್ಕೊಂಡು ಇವಾಗ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಮರಿಗಳನ್ನೆಲ್ಲ ಒಳಗಡೆ ಕಟ್ತಾಯಿದ್ರು. ಇನ್ನೇನು ಮಳೆ ಬಂದೇ ಬಿಡುತ್ತೇನೋ ಆ ಥರ ಮಳೆ, ಮೋಡ ಮುಚ್ಕೊಂಡ್ಬಿಟ್ಟಿತ್ತು. ಇನ್ನೇನು ಮಳೆ ಬಂದೇ ಬಿಡ್ತು ಅಂತ ನಾವು ಒಳಗಡೆ ಎಲ್ಲ ಪರದಾಡಿ ಪರದಾಡಿ ಮೇಕೆಗಳನ್ನೆಲ್ಲ ಕಟ್ಟಿದ್ದೇ ಆಯಿತು. ಹಾಗೆ ಅವರು ಕೂಡ ಒಳಗಡೆ ಎಲ್ಲ ಕಟ್ಟಾಯಿತು. ಇನ್ನು ಒಳಗಡೆ ಸೇಫಾಗಿರ್ತವೆ. ಇದು 2 ಡೇಸ್ ಕಂಟಿನ್ಯೂ ಆಗಿರುತ್ತೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆಬೇಳೆ, ಕಡಲೆ ಬೀಜ ಮತ್ತು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಒಂದು ಕಡೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ತುರಿದಿಟ್ಕೊಂಡಿರೋ ತೆಂಗಿನಕಾಯಿ, ಹಾಗೆ ಸ್ವಲ್ಪ ತುರ್ಕೊಂಡಿರುವಂಥ ಮಾವಿನಕಾಯಿನ ತೊಗೊಂಡಿದ್ದೀನಿ. ಇವಾಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಗೆ ಸಾಸಿವೆನ ಹಾಕ್ಬಿಟ್ಟು ಇವಾಗ ಕಡಲೆ ಬೀಜ, ಉದ್ದಿನಬೇಳೆ ಹಾಗೆ ಕಡಲೆಬೇಳೆನ ಹಾಕಿ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಜೀರಿಗೆನ ಹಾಕಿ ಅದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಕಡಲೆಬೇಳೆ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇವಾಗ ಒಂದು 4 ಎಷ್ಟಷ್ಟು ಕರಿಬೇವನ್ನ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಮಾವಿನಕಾಯಿ ಸೀಸನ್ ಇರೋದ್ರಿಂದ ಮಾವಿನಕಾಯಿ ಚಿತ್ರಾನ್ನ ಮಾಡಲಿಲ್ಲ ಅಂದರೆ ಹೇಗೆ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಹಾಗೆ ಅದೆಲ್ಲ ಫ್ರೈ ಆದಮೇಲೆ ಇವಾಗ ಮೆಣಸಿನ್ಕಾಯಿನ ತೊಗೊಂಡು ಅದು ಕೂಡ ಫ್ರೈ ಆದಮೇಲೆ ಸ್ವಲ್ಪ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ತೊಗೊಂಡಿದ್ದೀನಿ. ನಾನು ಈರುಳ್ಳಿ ದೊಡ್ಡ ಈರುಳ್ಳಿ ಅಂದರೆ 3 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ದೊಡ್ಡ ಸೈಜ್ ಈರುಳ್ಳಿ. ಹಾಗೆ ಇವಾಗ ಚೆನ್ನಾಗಿ ಬೇಯಲಿ ಅಂತ ಮೇಲಿನ ಉಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ ಅಡುಗೆ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ತುರಿದಿಟ್ಕೊಂಡಿರೋ ಅಂಥ ಮಾವಿನಕಾಯಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗ್ದು ಅದನ್ನು ತುರ್ಕೊಬೇಕಾಗುತ್ತೆ. ಈ ಥರ ತುರ್ಕೊಂಡಾದ್ಮೇಲೆ ಇವಾಗ ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟ ಆದಮೇಲೆ ಅದು ಸ್ವಲ್ಪ ಹುಳಿ ಹೋಗಬೇಕು. ಅಂದರೆ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಂಡಾದಮೇಲೆ ಸ್ವಲ್ಪ ತುರ್ಕೊಂಡಿರುವಂಥ ತೆಂಗಿನಕಾಯಿ ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವಾಗ ಸ್ವಲ್ಪ ಅನ್ನನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಾವಿನಕಾಯಿ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ. ಈ ಸೀಸನ್ಗಂತೂ ಮಾವಿನಕಾಯಿ ಚಿತ್ರಾನ್ನ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ತುಂಬಾ ಇಷ್ಟ ಮಾವಿನಕಾಯಿ ಚಿತ್ರಾನ್ನ ಅಂತ. ಹಾಗೆ ಎಲ್ಲರೂ ಕೂಡ ಕೂತ್ಕೊಂಡು ಊಟ ಮಾಡಿದ್ದಾಯಿತು. ಇವತ್ತು ವಿಟಮಿನ್ ಇ ಕ್ಯಾಪ್ಸೂಲ್ನ ನಾನು ಫೇಸಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಒಂದು 2 ಮಂತ್ಸಿಂದ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಫಸ್ಟೆಲ್ಲ ಅಪ್ಲೈ ಮಾಡ್ತಿದ್ದೆ, ಈ ಮಧ್ಯೆ ಬಿಟ್ಟು ಬಿಟ್ಟಿದೆ. ಹೇರ್ಗೂ ಕೂಡ ಅಪ್ಲೈ ಮಾಡ್ಬೋದು, ಆದರೆ ಸ್ಕಿನ್ಗೂ ಕೂಡ ಅಪ್ಲೈ ಮಾಡ್ಬೋದು. ನಾನಿವತ್ತು ಸ್ಕಿನ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಪಿಂಪಲ್ಸು ಜಾಸ್ತಿ ಇರುತ್ತೆ, ಮತ್ತು ಪಿಂಪಲ್ಸ್ ಆದಮೇಲೆ ಅದು ಸ್ವಲ್ಪ ಕಲೆಗಳೆಲ್ಲ ಉಳ್ಕೊಂಬಿಡುತ್ತೆ. ಹಾಗಾಗಿ ನಾನು ವಿಟಮಿನ್ ಇ ಕ್ಯಾಪ್ಸೂಲ್ನ ಆವಾಗವಾಗ ಬಳಸ್ತಾ ಇರ್ತೀನಿ. ಒಂದು ಫುಲ್ ಶೀಟ್ ತಂದಿದ್ದೆ, ಅದು ಅರ್ಧ ಶೀಟ್ ಖಾಲಿಯಾಗಿದೆ. ಇನ್ನು ಅರ್ಧ ಶೀಟಲ್ಲಿ ಇನ್ನು 3 ಮುಕ್ಕಿದೆ, ಇನ್ನು ಎರಡೇನೋ ವಿಟಮಿನ್ ಇ ಕ್ಯಾಪ್ಸೂಲ್ಸು 2-3 ಇದೆ. ಅದನ್ನು ಇವಾಗ ನಾನು ಈ ಥರ ಕಟ್ ಮಾಡಿಬಿಟ್ಟು ಫುಲ್ಲು ನನಗೆ ಜಾಸ್ತಿ ಎಲ್ಲಿ ಬ್ಲ್ಯಾಕೆಟ್ಸು ಮತ್ತು ಕಲೆಗಳು, ಈ ಪಿಂಪಲ್ಸ್ ಕಲೆಗಳು ಇರುತ್ತಲ್ಲ ಅಲ್ಲೇ ಉಟ್ಕೊಬಿಡುತ್ತೆ. ಹಾಗಾಗಿ ನಾನು ಅಲ್ಲಲ್ಲಿ ಅಪ್ಲೈ ಮಾಡ್ಕೊತೀನಿ. ಫುಲ್ ಫೇಸಿಗೆ ನಾನು ಫೇಸ್ಗೆ ಅಪ್ಲೈ ಮಾಡ್ತೀನಿ. ಮತ್ತು ಈ ಕಣ್ಣಿನ ಸುತ್ತ ಸ್ವಲ್ಪ ಬ್ಲ್ಯಾಕ್ ಆಗಿರುತ್ತಲ್ಲ ಅಲ್ಲಿ ಕೂಡ ಅಪ್ಲೈ ಮಾಡ್ಬೋದು, ಆದರೆ ಕಣ್ಣಿಗೆ ತಾಗಿಸ್ಕೋಬಾರ್ದು. ಈ ಥರ ಚೆನ್ನಾಗಿ ಮಸಾಜ್ ಮಾಡಬೇಕು. ಇದು ಆಯಿಲ್ ಫೇಸ್ ಇದ್ದವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ಕೂಡ ಅಂದರೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಕೆಲವೊಬ್ಬರಿಗೆ ಪ್ರಾಬ್ಲಮ್ ಆಗುತ್ತೆ ಅಂದರೆ ಫಸ್ಟ್ ಅವರು ಕೈಗೆ ಯೂಸ್ ಮಾಡಿ ನೆಕ್ಸ್ಟು ನಾವು ಫೇಸಿಗೆ ಅಪ್ಲೈ ಮಾಡ್ಬೋದು. ಅಂದರೆ ಡೈರೆಕ್ಟಾಗಿ ಒಬ್ಬೊಬ್ಬರು ಫೇಸಿಗೆ ಅಪ್ಲೈ ಮಾಡೋದ್ರಿಂದ ಅವ್ರಿಗೆ ಸ್ವಲ್ಪ ಅಂದರೆ ಆಗಲ್ಲ, ಕೆಲವೊಬ್ಬರಿಗೆ ಆ ಥರ ಚಾನ್ಸಸ್ ಇರುತ್ತೆ. ನನಗೆ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಫಸ್ಟು ಕೂಡ ಯೂಸ್ ಮಾಡ್ತಿದ್ನಲ್ಲ, ಹಾಗಾಗಿ ಏನೂ ಅನಿಸಲ್ಲ, ನಾನು ಯೂಸ್ ಮಾಡ್ತೀನಿ. ಇಲ್ಲ ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ ವಿಟಮಿನ್ ಇ ಕ್ಯಾಪ್ಸುಲ್ನ ಅನ್ನೋರು ಸ್ವಲ್ಪ ಕೈಗೆ ಯೂಸ್ ಮಾಡಿಬಿಟ್ಟು ಅದರಿಂದ ಸ್ವಲ್ಪ ಅಂದರೆ ತುರ್ಕೆ ಆಗೋದು, ಪಿಂಪಲ್ಸ್ ಎದ್ದೊಳೋದು ಆ ಥರ ಆದರೆ ಯೂಸ್ ಮಾಡಲೇಬೇಡಿ. ಇಲ್ಲ ನಮಗೇನು ಆಗಲ್ಲ ಅಂತ ಡೈರೆಕ್ಟಾಗಿ ಫೇಸಿಗೆ ಅಪ್ಲೈ ಮಾಡ್ಬೋದು, ಇಲ್ಲ ಹೇರ್ಗೂ ಕೂಡ ಅಪ್ಲೈ ಮಾಡ್ಬೋದು. ಇದರಿಂದ ಹೇರ್ ಗ್ರೋತ್ ಕೂಡ ಆಗುತ್ತೆ. ನಾನು ಫಸ್ಟು ಹೇರಿಗೆ ಅಪ್ಲೈ ಮಾಡ್ತಾಯಿದ್ದೀನಿ, ನಡುವೆ ಹೇರಿಗೆ ಯಾಕೋ ಆಗ್ತಾಯಿಲ್ಲ. ಅಂದರೆ ಸ್ವಲ್ಪ ಫಸ್ಟ್ ಟೈಮ್ ಹೇರಿಗೆ ಹಾಕಬೇಕಾದ್ರೆ ಅಂದರೆ ಆಯಿಲ್ ನಾವು ಯಾವ ಆಯಿಲ್ನ ಯೂಸ್ ಮಾಡ್ತೀವೋ ಆ ಆಯಿಲ್ ಜೊತೆ ನಾವು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಹೇರ್ಗೂ ಕೂಡ ಅಪ್ಲೈ ಮಾಡ್ಬೋದು. ಫಸ್ಟು ಯೂಸ್ ಮಾಡ್ತಿದ್ದೆ, ಇವಾಗ ಇವಾಗ ಯಾಕೋ ಅಪ್ಲೈ ಮಾಡೋಕ್ಕೆ ಬಿಟ್ಬಿಟ್ಟಿದ್ದೀನಿ. ಅಂದರೆ ಏನೋ ಒಂಥರ ಸೋಂಬೇರಿಗಳಾಗ್ಬಿಟ್ಟಿದ್ದೀವಲ್ಲ, ಹಾಗಾಗಿ ಅಷ್ಟಕ್ಕಷ್ಟೇ ಯಾವ್ದು ಮಾಡಿದ್ರು ಕೂಡ ಎಲ್ಲ ಅರ್ಧಂಬರ್ಧಕ್ಕೆ ಬಿಟ್ಬಿಡೋದು ಆ ಥರ. ಅಂದರೆ ಸ್ವಲ್ಪ ಇತ್ತು ವಿಟಮಿನ್ ಇ ಕ್ಯಾಪ್ಸೂಲ್ಸು ಮತ್ತು ಪಿಂಪಲ್ಸು ಮತ್ತು ಕಲೆಗಳೆಲ್ಲ ಜಾಸ್ತಿ ಆಗ್ತಿರೋದ್ರಿಂದ ಫೇಸಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಥರ 1 ಅವರು ಮಸಾಜು, ಅಂದರೆ 1 ಅವರ್ ಮಸಾಜ್ ಮಾಡಬೇಕಂತ ಏನಿಲ್ಲ, ಒಂದು 5 ಮಿನಿಟ್ಸ್ ಇಲ್ಲ 10 ಮಿನಿಟ್ಸ್, ಜಾಸ್ತಿ ನಮಗೆ ಟೈಮ್ ಇದೆ ಅಂದರೆ 10 ಮಿನಿಟ್ಸ್ ತನಕ ಅಪ್ಲೈ ಮಾಡ್ಬೋದು. ಈ ಥರ ಮಸಾಜ್ ಮಾಡ್ಬೋದು. ಮತ್ತು 1 ಅವರ್ ಆದಮೇಲೆ ಇದನ್ನು ನಾವು ರಿಮೂವ್ ಮಾಡ್ಬೋದು. ಅಂದರೆ ಸ್ವಲ್ಪ ಸೋಪಲ್ಲಿ ಇದನ್ನು ಕೆಲವೊಬ್ಬರು ಸೋಪಲ್ಲಿ ಯೂಸ್ ಮಾಡಬಾರ್ದು, ಮತ್ತು ಸೋಪ್ ವಿಟಮಿನ್ ಕ್ಯಾಪ್ಸೂಲ್ಸ್ನ ಅಪ್ಲೈ ಮಾಡಿದ್ಮೇಲೆ ಸೋಪಲ್ಲಿ ವಾಶ್ ಮಾಡಬಾರ್ದು ಅಂತ ಹೇಳ್ತಾರೆ. ನಾನು ಸೋಪಲ್ಲೇ ವಾಶ್ ಮಾಡೋದು. ಅಂದರೆ ಸೋಪಲ್ಲಿ ವಾಶ್ ಮಾಡಿದ್ರೆ ಅದು ಸ್ವಲ್ಪ ಅಂದರೆ ಸ್ವಲ್ಪ ಜಿಡ್ಡು ಜಿಡ್ಡು ಅಂಶ ಅನಿಸುತ್ತಲ್ಲ, ಹಾಗಾಗಿ ಅದು ಜಿಡ್ಡೆಲ್ಲ ಹೋಗಲಿ ಅಂತ ನಾನು ಸೋಪಲ್ಲೇ ಯೂಸ್ ಮಾಡ್ತೀನಿ. ಕೆಲವೊಬ್ಬರು ಹಾಗೆ ಬಿಸಿನೀರಲ್ಲಿ ತೊಳಿಬೇಕಾಗುತ್ತೆ, ಅದನ್ನು ಸೋಪ್ ಯೂಸ್ ಮಾಡಬಾರ್ದು ಅಂತಾರೆ. ನಾನು ಸೋಪಲ್ಲೇ ಯೂಸ್ ಮಾಡ್ತೀನಿ, ಅದರಿಂದ ಏನೂ ನನಗೆ ಸೈಡ್ ಎಫೆಕ್ಟ್ ಆಗಿಲ್ಲ. ನಿಮ್ಮ ಇಷ್ಟ, ನೀವು ಸೋಪಲ್ಲಾದರೂ ಅದನ್ನು ವಾಶ್ ಮಾಡ್ಬೋದು, ಇಲ್ಲ ಬಿಸಿನೀರಲ್ಲಾದರೂ ಹಾಗೆ ವಾಶ್ ಮಾಡ್ಕೋಬೋದು. ಸೋಪಲ್ಲಿ ಮಾಡಿದ್ರು ಏನು ಪ್ರಾಬ್ಲಮ್ ಆಗಿಲ್ಲ ನನಗೆ. ನೋಡಿ ಇಲ್ಲಿ ಪಿಂಪಲ್ಸ್ ಸ್ವಲ್ಪ ಕಲೆಗಳೆಲ್ಲ ಹಾಗೆ ಉಳ್ಕೊಂಡಿದೆ, ಅಲ್ಲೆಲ್ಲ ಹಾಕಿ ಇವಾಗ ಚೆನ್ನಾಗಿ ನಾನು ಮಸಾಜ್ ಮಾಡ್ತಾಯಿದ್ದೀನಿ. ಇವಾಗ ಅದು ಸ್ವಲ್ಪ ಹಾಗೆ 1 ಅವರ್ ಇರಲಿ ಅಂದ್ಬಿಟ್ಟು ಇವಾಗ ನಾನು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಟೈಮ್ ಇತ್ತಲ್ಲ, ಸುಮ್ಮನೆ ಏನಕ್ಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಇವಾಗ ನನ್ನ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ವಿಟಮಿನ್ ಇ ಕ್ಯಾಪ್ಸೂಲಿಂದ ಯಾವುದೇ ಕೂಡ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದನ್ನು ಡೈಲಿ ಒಂದೊಂದು ಕ್ಯಾಪ್ಸೂಲ್ನ ನಾವು ಯೂಸ್ ಮಾಡ್ಬೋದು. ಅಂದರೆ ಡೈಲಿ ಒಂದು ಮಾತ್ರೆನ ನಾವು ಫೇಸಿಗಾಗಿರ್ಬೋದು, ಹೇರಿಗಾಗಿರ್ಬೋದು ಅಪ್ಲೈ ಮಾಡಿ ಇದನ್ನು ನಾವು ಯೂಸ್ ಮಾಡ್ಬೋದು. ಒಂದಕ್ಕಿಂತ ಜಾಸ್ತಿ ಇದನ್ನು ಯೂಸ್ ಮಾಡೋಕ್ಕೆ ಹೋಗಬಾರ್ದು, ಡೈಲಿ ಒಂದೊಂದು ಯೂಸ್ ಮಾಡ್ಬೋದು ಅಷ್ಟೇ. ಇದರಿಂದ ಯಾವುದೇ ಕೂಡ ಸೈಡ್ ಎಫೆಕ್ಟ್ ಇಲ್ಲ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಳ್ಳಿ ಕಡೆ ತುಂಬ ಜನ ವಿಟಮಿನ್ ಇ ಕ್ಯಾಪ್ಸೂಲ್ನ ಬಳಸ್ತಾ ಇದ್ದಾರೆ, ಹೇರಿಗಾಗಿರ್ಬೋದು ಅಥವಾ ಫೇಸಿಗೆ ಅಪ್ಲೈ ಮಾಡ್ತಾ ಇದ್ದಾರೆ. ನೀವು ಕೂಡ ಟ್ರೈ ಮಾಡಿ ಒಂದು ಸತಿ. ಅಂದರೆ ಫಸ್ಟು ಚೆಕ್ಔಟ್ ಮಾಡಿ ನೀವು ಆಮೇಲೆ ಅಪ್ಲೈ ಮಾಡಿ. ಇದೇ ನೋಡಿ ಶೈಲೇಜ್ ಅಂದರೆ ಸೈಲೇಜ್ ಅಂದರೆ ಯಾರು ಅಂತ ಕಮೆಂಟ್ ಮಾಡಿದ್ರಿ. ಸೈಲೇಜ್ ಅಂದರೆ ಇದೇ ನೋಡಿ, ಇದು ಮೇಕೆ ಮರಿಗಳಿಗೆ ಮತ್ತು ಕುರಿ ಮರಿಗಳಿಗೆ ಹಾಕ್ತಾರೆ. ಇದರಲ್ಲಿ ಆದರೆ ಫುಲ್ ಮೆಕ್ಕೆಜೋಳದ ಒಂದು ಗಿಡ ಇರುತ್ತಲ್ಲ, ಅದನ್ನು ಪೂರ್ತಿ ಮಿಷಿನಲ್ಲಿ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಬೆಲ್ಲದ ಪಾಕ ಅದನ್ನೆಲ್ಲ ಹಾಕಿ ಇಟ್ಟಿರ್ತಾರೆ. ಮೇಕೆ ಮರಿ ಆಗಿರ್ಬೋದು, ಕುರಿ ಮರಿ ಆಗಿರ್ಬೋದು, ಅದನ್ನು ಚೆನ್ನಾಗಿ ತಿಂತಾರೆ. ಅದು ತಿನ್ನೋದ್ರಿಂದ ಬೇಗನೆ ಮೇಕೆ ಮರಿಗಳು ಬೆಳವಣಿಗೆ ಆಗುತ್ತೆ ಅಂತ ನಮ್ಮ ಮನೆಯವರು ತಂದಿಕ್ಕಿದ್ದಾರೆ. ಒಂದು ತಂದು ಒಂದು 2-3 ತಿಂಗಳೇ ಆಗಿರ್ಬೋದು ಅನ್ಬೋದು, ಅಷ್ಟಾಗಿದೆ. ಅಂದರೆ ಅವಾಗವಾಗ ಹಾಕ್ತಾ ಇರ್ತೀವಿ, ಡೈಲಿ ಏನು ಹಾಕೋಕ್ಕೋಗಲ್ಲ. ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಹಾಕ್ಬಿಟ್ರೆ ಸಾಕು, ತಿಂತಾನೆ ಇರ್ತವೆ. 1 kg ಬಂದು 7 ರೂಪಾಯಿ ಏನೋ ಬೀಳುತ್ತೆ ಅದು ಸೇಲೇಜು. ಒಂದು ವರ್ಷದ ತನಕ ಅದನ್ನು ನಾವು ಇಟ್ಕೋಬೋದು. ಅದನ್ನು ಓಪನ್ ಮಾಡಿದ ತಕ್ಷಣ ಅದನ್ನು ಹಾಗೆ ಬಿಡಬಾರ್ದು, ಅದನ್ನು ಏನಾರ ಹಾಕಿ ಪೂರ್ತಿಯಾಗಿ ಕ್ಲೋಸ್ ಮಾಡಬೇಕು. ಇಲ್ಲ ಗಾಳಿ ಆಡಿ ಅದು ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ಪೂರ್ತಿ ಕ್ಲೋಸ್ ಮಾಡಿಬಿಡಬೇಕು. ಅದನ್ನು ಗಾಳಿ ಆಡೋಕ್ಕೆ ಸ್ವಲ್ಪನೂ ಬಿಡಬಾರ್ದು. ಇವಾಗ ಹಾಗೆ ನನ್ನ ಕೆಲಸನೂ ಕೂಡ ಮುಗೀತು. ಇವಾಗ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಾಯಿ ಮೊಟ್ಟೆ ಎಲ್ಲ ಎತ್ಕೊಂಬರ್ಬೇಕಾಗಿತ್ತು. ಅಂದರೆ ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇರುತ್ತೆ ಸಾಯಂಕಾಲದ ಹೊತ್ತು ಹೆಣ್ಮಕ್ಳು ಮನೆಗೆ. ನನಗೂ ಕೂಡ ಅಷ್ಟೇ ತುಂಬಾ ಕೆಲಸ ಇರುತ್ತೆ ಸಾಯಂಕಾಲ ಮತ್ತು ಬೆಳಗ್ಗೆ. ತುಂಬ ಅಂದರೆ ತುಂಬ ಕೆಲಸ ಎಲ್ಲ. ಮಧ್ಯಾಹ್ನ ಒಂದು ಸ್ವಲ್ಪ ಫ್ರೀ ಆಗಿರ್ತೀವಿ. ಇನ್ನೇನು ಮಳೆ ಬರೋ ಥರ ಆಗಿದೆ, ಅದನ್ನೆಲ್ಲ ಎತ್ಕೊಂಬರೋಣ ಅಂತ ನೋಡ್ತಾ ಇದ್ದೀನಿ. ಈ ಮಳೆ ಇವಾಗಲೇ ಬರೋ ಥರ ಕಾಣಿಸ್ತಾ ಇದೆ. ಆಮೇಲೆ ಅಲ್ಲಿಗೋಗಿ ಮಳೆ ಬಂದರೆ ಸುಮ್ಮನೆ ಓಡಿ ಬರಬೇಕು ಅಂತ ಯೋಚಿಸ್ತಾ ಇದ್ದೆ. ಏನಾಗಲ್ಲ ನಡಿ, ಇನ್ನೇನು ಮನೆ ಹತ್ರನೇ ಇದೆಯಲ್ಲ ಅಂದ್ಬಿಟ್ಟು ಹೋಗೋಣ ಅಂತ ಬಂದೆ. ಇವಾಗ ಕಾಯಿ ಮೊಟ್ಟೆ ಎತ್ಕೊಂಬರೋಕ್ಕೆ, ಇನ್ನೇನು ಕಾಯಿ ಮೊಟ್ಟೆ ಎತ್ಕೊಂಬರೋಣ ಅಂತ ಕೊಪ್ಪಲಾಗ್ತಾ ಹೋಗ್ತೀನಿ. ಮಳೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. 2 ಚೀಲ ತೊಗೊಂಡೋಗಿದ್ದೆ, ಒಂದು ಚೀಲದಲ್ಲೇ ತುಂಬಕ್ಕಾಗಿದ್ದು, ಇನ್ನು ಒಂದು ಚೀಲದಲ್ಲಿ ಫುಲ್ ಮಳೆ ಪಟ ಪಟ ಅಂತ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ಸ್ವಲ್ಪ ನೆನೆದ್ರೆ ಸಾಕು, ನೆಗಡಿ ತಲೆನೋವು ಈ ಥರ ಬಂದ್ಬಿಡುತ್ತೆ ಅಂತ ಒಂದು ಚೀಲ ಅಷ್ಟು ಮೊಟ್ಟೆನ ತುಂಬಿದ್ದೆ. ನಾನು 2 ಚೀಲ ತೊಗೊಂಡೋಗಿದ್ದೆ, ಅದೊಂದು ಚೀಲ ತುಂಬಕ್ಕೆ ಆಗಲಿಲ್ಲ. ಇವಾಗಲೇ ಮಳೆ ಬರ್ತಾಯಿದ್ರೆ ಮತ್ತೆ ಏನಕ್ಕಪ್ಪ ನೆಂದರೆ ಅಂತ ಒಂದು ಚೀಲ ಅಷ್ಟು ತುಂಬಿಕೊಂಡು ಇನ್ನೇನು ಸ್ವಲ್ಪ ಇತ್ತು ಅಷ್ಟರಲ್ಲಿ ಓಡೋಡಿ ಬರೋಣ ಅಂತ ಬಂದೆ. ಮಳೆ ಸಡನ್ನಾಗಿ ಯಾವಾಗ ಬರುತ್ತೆ ಏನು ಅಂತಲೇ ಗೊತ್ತಾಗಲ್ಲ. ಬಿಸಿಲೂ ಇರುತ್ತೆ, ಹಾಗೆ ಮಳೆ ಕೂಡ ಬರ್ತಾ ಇರುತ್ತೆ. ಅಷ್ಟರಲ್ಲಿ ಒಂದು ಚೀಲದಲ್ಲಿ ತುಂಬ್ಕೊತಾ ಇದ್ದೆ. ತುಂಬ್ಕೊಂಡು ಇನ್ನೇನು ಮಳೆ ಬಂತು ಅಂತ ಓಡೋಡಿ ಬಂದೆ. ಅದೊಂದು ಚೀಲ ಹಾಗೆ ಅಲ್ಲೇ ಬಿಟ್ಟು ಬಂದೆ. ನಾಳೆ ಬಂದು ಎತ್ಕೊಂಡು ಹೋಯ್ತೆ ಅದು ಅಂತ. ಹಾಗೆ ಈ ಮಕ್ಕಳಿರೋ ಮನೇಲಿ ಡೈಲಿ ಹಂಡೆಯಲ್ಲಿ ನೀರು ಕಾಯಿಸೋದ್ರಿಂದ ತೆಂಗಿನ ಕಟ್ಟೆ ಆಗಿರ್ಬೋದು, ಸೌದೆ ಎಲ್ಲ ಸ್ಟಾಕ್ ಇದ್ರೇ, ಇಲ್ಲ ಅಂದರೆ ಫುಲ್ ಪಜ್ಜಿತಿನೇ. ಮತ್ತು ಮಕ್ಳಿಗೆ ಸ್ನಾನ ಮಾಡಿಸ್ಬೇಕಂದ್ರೆ ಗ್ಯಾಸೇ ನೆಚ್ಕೊಬೇಕು, ಗ್ಯಾಸು ಖಾಲಿ ಆದರೆ ಅಷ್ಟೇ ಮುಗೀತು ಅಂತ ಡೈಲಿ ಎಷ್ಟೇ ಹೊತ್ಕೊಂಡ್ರು ಕೂಡ ಡೈಲಿ ಎತ್ಕೊಂಬರ್ತಾನೆ ಇರ್ತೀನಿ. ಆದರೂ ಖಾಲಿ ಆಗಿಬಿಡ್ತದೆ. ಅಂದರೆ ನಮ್ಮ ಮನೆಯವರು ಎತ್ಕೊಂಬಿಟ್ಟು ಹೋಗ್ಬಿಡ್ತಾರೆ, ಅವ್ರು ತಂದು ಇಟ್ಕೊಳ್ಳಲ್ಲ. ನಾನು ಇಲ್ಲಿ ತಂದು ಇಕ್ಕಿದ್ರೆ ಅವ್ರು ಇಲ್ಲಿಂದ ಎತ್ಕೊಂಡೋಗಿ ಖಾಲಿ ಮಾಡಿ ಇಕ್ತಾರೆ. ಅಷ್ಟ್ರಲ್ಲಿ ನೋಡಿ ಮಳೆ ಬಂದೇ ಸ್ಟಾರ್ಟೇ ಆಗಿಬಿಡ್ತು. ಬಿಸಿಲು ಇದ್ದಂಗೆ ಮಳೆ ಸ್ಟಾರ್ಟ್ ಆಯಿತು. ಇವತ್ತು ಎಂಥ ಮಳೆ ಅಂದರೆ ತುಮಕೂರು ಡಿಸ್ಟಿಕ್ಕೇ ಯೆಲ್ಲೋ ಅಲರ್ಟ್ ಇದಾಗಿದೆ. ತುಂಬ ಒಂದು 2-3 ದಿವಸ ತುಂಬಾ ಮಳೆ ಇದೆ, ಒಂದು ವಾರ ತನಕ ಅಂತ ಯೆಲ್ಲೋ ಅಲರ್ಟ್ಗೆ ಹಾಕಿದ್ದಾರೆ. ಮಳೆ ನೋಡಿ ಸ್ಟಾರ್ಟ್ ಆಯಿತು. ನಮ್ಮನೆ ಹತ್ರ ಅಂತೂ ತುಂಬಾ ಮಳೆ ಬರ್ತಾ ಇರುತ್ತೆ. ಅಂದರೆ ನಮ್ಮನೆ ಹಂಚಿನ ಮನೆ ಆಗಿರೋದ್ರಿಂದ ಹಂಚಿನ ಮನೆ ಮತ್ತು ಸೀಟಿನ ಮನೆ ಮತ್ತು ಚಿಕ್ಕಮಾವರ ಮನೆ ಅದು ಪೂರ್ತಿ ನೀರು ಆ ಕಡೆ ಬರ್ತಾನೆ ಇರುತ್ತೆ. ಹಾಗೆ ನನ್ನ ತಂಗಿ ಫ್ರೆಂಡ್ ಒಬ್ಬರು ಗೋವಾಕ್ಕೆ ಹೋಗಿದ್ರು ಅಂತ ಅಲ್ಲಿಂದ ಸೋನಿ ಮತ್ತು ಲಸುಗೆ ಅಂತ ಚಾಕ್ಲೇಟ್ನ ತಂದುಕೊಟ್ಟಿದ್ರು, ಗೋವಾ ಸ್ಪೆಷಲ್ ಚಾಕ್ಲೇಟು. ಇಬ್ಬರು ಕೂಡ ಒಂದು ಬಾಕ್ಸ್ ಖಾಲಿ ಮಾಡಿ ಇಷ್ಟೇ ಇಷ್ಟು ಉಳಿಸಿದ್ದಾರೆ ನೋಡಿ. ಇಬ್ಬರು ಕೂಡ ಕಿತ್ತಾಡ್ತಾನೆ ಇರ್ತಾರೆ, ನನಗೆ ಬೇಕು ನನಗೆ ಬೇಕು ಅಂತ. ಮಳೆ ಬರ್ತಿರೋದಕ್ಕೆ ಏನಾದರೂ ತಿನ್ನಲೇಬೇಕು ಅಂತ ಇಬ್ಬರು ಕೂಡ ಹಠ ಮಾಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ಮಳೆ ಬರ್ತಾ ಇರೋದಕ್ಕೆ ಅಂಗಡೀಲಿ ಹೋಗಿ ಏನೂ ತರೋಕ್ಕೂ ಆಗ್ತಿರ್ಲಿಲ್ಲ, ಹಾಗಾಗ್ಬಿಟ್ಟಿತ್ತು. ಮನೆಯಲ್ಲೇ ಹಪ್ಪಳ ಇತ್ತು, ಅದನ್ನು ಸ್ವಲ್ಪ ಎಣ್ಣೆಗೆ ಹಾಕ್ಕೊಡೋಣ ಮಕ್ಕಳಿಗೆ ಅಂದ್ಬಿಟ್ಟು ಇವಾಗ ಎಣ್ಣೆ ಎಲ್ಲ ಕಾಯಿಸ್ಕೊಂಡು ಹಪ್ಪಳ ಇತ್ತಲ್ಲ ಅದನ್ನೇ ಇಬ್ರಿಗೂ ಕೂಡ ಇವಾಗ ಹಾಕ್ಕೊಡ್ತಾ ಇದ್ದೀನಿ. ಇಬ್ಬರು ಕೂಡ ತಿಂದು ಅವ ನನಗೆ 2 ಹಪ್ಪಳ 3 ಹಪ್ಪಳ ಅಂತ ಅಂದರೆ ಹಪ್ಪಳ ಎಣ್ಣೆಲಿ ಹಾಕ್ತಾಯಿದ್ದೀನಿ. ಆವಾಗಲೇ ಬಂದು ತಲೆ ತಿಂತಾಯಿದ್ರು. ಗೋವಾ ಚಾಕ್ಲೇಟ್ ಎಷ್ಟೊಂದಿತ್ತು ಆ ಬಾಕ್ಸ್ ತುಂಬ, ಎಲ್ಲ ಕೂಡ ಒಂದೊಂದು ಸತಿ 2-3 ಆ ಥರ ತಿಂದು ತಿಂದು 2 ದಿವಸಕ್ಕೆ ಫುಲ್ ಬಾಕ್ಸೇ ಖಾಲಿ ಮಾಡಿ ಇನ್ನು 4 4 ಉಳಿಸಿದ್ದಾರೆ. ಅಂದರೆ ನನ್ನ ತಂಗಿ ಫ್ರೆಂಡ್ ಒಬ್ಬರು ಗೋವಾಕ್ಕೆ ಹೋಗಿದ್ರು ಅಂತ ಪಾಪ ಲಸು ಮತ್ತು ಸೋನಿಗೋಸ್ಕರ ಅಂತ ತಂದು ಕೊಟ್ಟಿದ್ದಾರೆ ಅಂತ ಅವಳು ಕೂಡ ಜಾತ್ರೆಗೆ ಬಂದಿದ್ಲು, ನಮ್ಮ ದೊಡ್ಡಮ್ಮವ್ರ ಊರಿಗೆ ಜಾತ್ರೆಗೆ. ಆವಾಗ ನನ್ನ ತಂಗಿ ತಂದು ಕೊಟ್ಟಿದ್ಲು. ಇಬ್ಬರು ಕೂಡ ಖಾಲಿ ಮಾಡಿ ಮುಗಿಸಿ ಇವಾಗ ಏನಾದರೂ ತಿನ್ನಲೇಬೇಕು ಅನ್ನಿಸ್ತಾ ಇರುತ್ತಂತೆ ಅವ್ರಿಗೆ. ಹಾಗಾಗಿ ಹಪ್ಳ ಮಾಡಿಕೊಡಮ್ಮ, ನೀನೇನು ಮಾಡೇ ಕೊಡಲ್ಲ ಅಂತ ಹೇಳ್ತಿರ್ತಾರೆ. ನಾನು ಎಷ್ಟೋ ತಿಂಡಿ ಅವ್ರಿಗೆ ಮಾಡಿಕೊಡ್ತಾ ಇದ್ದೀನಿ, ಆದರೂ ಕೂಡ ಏನು ಮಾಡಿಕೊಡಲ್ಲ ಏನು ಮಾಡಿಕೊಡಲ್ಲ ಅಂತ ಸೋನಿ ಹೇಳ್ತಾ ಇರ್ತಾಳೆ. ಹಾಗಾಗಿ ಸ್ವಲ್ಪ ಮಳೆ ಎಲ್ಲರಿಗೂ ಕೂಡ ಒಂದೊಂದು ಹಪ್ಪಳನ ಹಾಕಿದ್ದೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.